ಹಾಯ್ ಹಲೋ ನಮಸ್ಕಾರ, ಹೇಗಿದ್ದೀರಾ? ನಾನು ಇವತ್ತು ಆಡ್ತಾರಂಥ ಒಂದು ಗೇಮಿನ ಹೆಸರು ಇಲ್ಲೇ ಕಾಣ್ತಾ ಇದೆಯಲ್ಲ, ಈ ಗೇಮಿನ ಹೆಸರು ನಾವು ಇಲ್ಲಿ ಬರ್ತಿದ್ದೀವಿ. ಮತ್ತು ನಾವು ಹೋಗ್ತಾ ಇದೀವಿ ಒಳಗಡೆ, ಗೇಮಿನ ಪಿಕ್ಚರ್ ನೋಡ್ಕೊಂಬರೋಣ ಬನ್ನಿ. ಹಾಗಾದರೆ ಒಳಗಡೆ ಹೋಗಿ ಎಲ್ಲ ಗೇಮಿನ ನಾವು ಇದೇ ಥರ ರಿವ್ಯೂ ಮಾಡ್ತಾ ಇದೀವಿ. ಹೋಗಿ ನಮ್ಮ ಚಾನಲ್ಗೆ ವಿಸಿಟ್ ಆಗ್ಬೋದು. ಮತ್ತೆ ಕೂಡ ಪ್ಲೇ ಲಿಸ್ಟ್ ಕೂಡ ಯೂಟ್ಯೂಬ್ ಕೋರ್ಸ್ ಇದೆ, ಮತ್ತು ವಿ ಲಾಗ್ ಇದೆ, ಮತ್ತು ಇಲ್ಲಿ ನಾವು game ಆಡ್ತಾರಂಥ ಒಂದು ಪ್ಲೇ ಲಿಸ್ಟ್ನು ಕೂಡ ಇದೆ. ನೂರು game ಆಲ್ರೆಡಿ ಕಂಪ್ಲೀಟ್ ಆಗ ಬಂದಿದ್ದಾವೆ. ಮತ್ತು ಇವಾಗ ನಾವು ಬೇರೆ ಬೇರೆ ಥರ ಒಂದು ಪ್ಲೇ ಲಿಸ್ಟನ್ನು ತಯಾರು ಮಾಡಿದ್ದೀವಿ. ಗೂಗಲ್ ಆ್ಯಡ್ಸ್ ಮತ್ತು ಅಮೇಜಿಂಗ್ ನೋಡಿ ಹೋಗಿ ವಾಚ್ ಮಾಡಿ ಬನ್ನಿ. ಹಾಗಾದರೆ ನಾವು ಇವಾಗ ಈ ಒಂದು ಗೇಮ್ನ ರಿವ್ಯೂ ಮಾಡೋಣ ಬನ್ನಿ.
ಓಕೆ, ನಮ್ಮದು ಇಲ್ಲಿ ಒಂದು ವೆಹಿಕಲ್ ಇಲ್ಲಿ ನಿಂತೈತಂತ ಹೇಳ್ಬೋದು. ನಾವು ಇಲ್ಲಿ ಬೇರೆ ಬೇರೆ ಥರ ಒಂದು ಓಪನ್ ಮಾಡಿ ಮತ್ತು ಈ ವೆಹಿಕಲ್ನ ಮಜಬೂತ್ ಮಾಡ್ಬೋದು. ಇಲ್ಲೆಲ್ಲ ನಮಗೆ ಗಿಫ್ಟ್ಸ್ ಕೊಡ್ತಿದ್ದಾರೆ ನೋಡಿ. ಇದನ್ನು ನಾವು ತಯಾರು ಮಾಡಿ ಮತ್ತು ಇಲ್ಲೇ ನಾವು ಮೋಡಿಫೈ ಮಾಡ್ಬೋದು. ಇಲ್ಲೇ ನೋಡಿ, ಈ ಥರ ನಾವು ತೊಗೊಂಡು ಇಡ್ಬೋದು. ಇಲ್ಲಿ ಬಾಂಬುದು ಗನ್ನು ಈ ಥರ ನಾವು ತೊಗೊಂಬಂದು ಇಲ್ಲೇ ಇಡ್ಬೋದು. ಓಕೆ, ಇದು ಆದಮೇಲೆ ಮತ್ತು ಇದನ್ನು ನಾವು ಇಲ್ಲಿ ಇಡ್ತಾ ಇದ್ದೀವಿ. ಮತ್ತು ನಾವು ಬೇರೆ ಬೇರೆ ಥರ ಅದ್ಭುತವಾಗಿ ಒಂದು ಯಾರ್ಡ್ ಇಲ್ಲೇ ನೋಡಿ, ಇಲ್ಲಿ ಯಾರು ಸೈನಿಕ ಇದ್ದಾವೆ, ಇಲ್ಲಿ ಯಾರು ಸೈನಿಕ ಇದ್ದಾವೆ. ಇವು ಮೂರು ಮೂರು ಸೈನಿಕ ಆದರೆ ನಾವು ಇಲ್ಲಿ ಅಬ್ರಿಗೇಟ್ ಮಾಡ್ಬೋದು. ಇಲ್ಲಿ ನೋಡಿ, ಅಬ್ರಿಗೇಟ್ ಮಾಡ್ಬೋದು. ಇಲ್ಲಿ ನಾವು ಹಾಕಿ ಈ ಥರ ಹಾಕಿ ಅಬ್ರಿಗೇಟ್ ಮಾಡ್ಬೋದು. ಈ ಥರ ಡಿವಿಷನ್ ಆಗಿ ಮತ್ತು ಅಗದಿ ಮಜಬೂತಾಗಿ ತಯಾರಾಗಿ ನಮಗೆ ಕೊಡ್ತಾರೆ ಒಂದು ಒಂದು ಹತಿಯಾರ. ಓಕೆ, ನಾವು ಇಲ್ಲ ಇವಾಗ ಮೂರು ಮೂರಿನ ನಮ್ಮ ಕೂಡಿಲ್ಲ, ನಾವು ಪ್ಲೇ ಮಾಡೋಣ. ಪ್ಲೇ ಮಾಡಿ ಮಾಡಿ ಇಲ್ಲಿ ನಾವು ಕೂಡಿಸ್ಬೋದು. ನಮ್ಮ ಒಂದು ಅಮೇಜಿಂಗ್ ಆದ ಒಂದು ವೆಹಿಕಲ್ನ ನಾವು ಮಜಬೂತ್ ಮಾಡ್ಬೋದು. ಇಲ್ಲಿ ನೋಡಿ, ದೊಡ್ಡದು ಮಜಬೂತ್ ಆಗಿ ಒಂದು ಬಂದಿದೆ ನಮಗೆ ಹೊಡೆಯೋದಕ್ಕೆ. ಇಲ್ಲಿ ನಾವು ಅಟ್ಯಾಕ್ ಮಾಡ್ತಾ ಇದ್ದೀವಿ ನೋಡಿ. ಓಕೆ, ಇಲ್ಲಿ ನೋಡಿ ನಮ್ಮ ಒಂದು ಗಾಡಿನ ಬೀಳಿಸ್ಬಿಟ್ರು. ಯಾಕಂದರೆ ನಮ್ಮ ಗಾಡಿನ ಮಜಬೂತ್ ಆಗಿಲ್ಲ, ಅದಕ್ಕೆ ನಮ್ಮನ್ನು ಇವರು ಬೀಳಿಸಿದ್ದಾರೆ ನೋಡಿ. ನಾವು ಇವಾಗ ಔಟ್ ಹಾಕೋಕ್ಕೆ ಹೋಗ್ತಾ ಇದ್ದೀವಿ ಅಲ್ಲ, ಔಟ್ ಆಗೇ ಬಿಟ್ಟು ಅಂತ ಹೇಳ್ಬೋದು. ನೋಡಿ, ನಾವು ಔಟ್ ಆಗಿಬಿಟ್ವಿ. ಯಾಕಂದರೆ ನಮ್ಮ ಒಂದು ವೆಹಿಕಲ್ ಇದೆಯಲ್ಲ, ನಾವು ಸ್ಟ್ರಾಂಗ್ ಮಾಡಬೇಕು. ಓಕೆ, ನಾವು ಮತ್ತೆ ಕೂಡ ನಮ್ಮ ವೆಹಿಕಲ್ ತಯಾರು ಮಾಡೋಣ ಅಂತೇಳಿ ನಾವು ಆಡ್ತಾ ಇದ್ವಿ ಗೇಮು. ಇಲ್ಲಿ ನಮಗೆ ಮತ್ತೆ ಕೂಡ ಇಲ್ಲಿ ಓಪನ್ ಮಾಡಿದರೆ ಇಲ್ಲಿ ನಮಗೆ ಬೇರೆ ಬೇರೆ ಥರ ಒಂದು ಗಿಫ್ಟ್ಗಳನ್ನು ಕೊಡ್ತಾರೆ. ಮತ್ತು ಇಲ್ಲಿನೂ ಕೂಡ ನಮಗೆ ಬೇರೆ ಬೇರೆ ಥರ ಟಾಸ್ಕ್ ಕಂಪ್ಲೀಟ್ ಮಾಡಿದರೆ, ಚಾಲೆಂಜ್ ಕಂಪ್ಲೀಟ್ ಮಾಡಿದರೆ ಬೇರೆ ಬೇರೆ ಥರ ಅಂತ ಒಂದು ಕೊಡ್ತಾರೆ. ಮತ್ತು ನಾವು ಎಂಟರ್ ಆಗ್ತಾ ಇದ್ದೀವಿ ನಮ್ಮ ಒಂದು ಒಳಗಡೆ. ಬನ್ನಿ, ಒಳಗಡೆ ಹೋಗಿ ನಾವು ಮತ್ತೆ ಕೂಡ ಗುದ್ದಾಡಿ ವಿನ್ ಆಗಿ ಬರಬೇಕಂತ ವಿಚಾರ ಮಾಡಿದ್ದೀವಿ. ಏನಾಗುತ್ತೋ ಏನಿಲ್ಲ ಗೊತ್ತಿಲ್ಲ, ಆದರೂ ಕೂಡ ನಾವು ಆಡ್ತಾ ಇದ್ದೀವಿ ಡಗ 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 ಅಂತೇಳಿ. ಓಕೆ, ಇಲ್ಲಿ ಒಂದು ಏನೋ ಇತ್ತು, ಅದು ಮುರಿದೇ ಬಿಟ್ಟಿದೆ. ಓಕೆ, ಯಾರು ಮುರಿತು? ನಮ್ಮನ್ನು ನಾವೇ ಬಯಸ್ಕೊಂಡು ಹಾಕೋತೀವಿ, ನಮ್ಮ ನಾವೇ ಬಡ್ಸ್ಕೊಂಡು ಹಾಕೋತೀವಿ. ಅರೇ ಪಡ್ ಅಂದ್ಬಿಡ್ತಲ್ಲಪ್ಪ. ಓಕೆ, ಸಿಕ್ಕೊಂಡ್ಬಿಟ್ಟಿವಿ ನಾವು. ನಾವು ಸಿಕ್ಕೊಂಡ್ರೆ ಆಜು ಬಾಜು ಬರುವಂಥ ಒಂದು ಅವು ಬಂದು ನಮಗೆ ಸಾಯಿ ಹೊಡಿತಾರೆ. ಯಾರು ಸಾಯ್ತಾರೋ ಏನೋ ಗೊತ್ತಿಲ್ಲ. ಬಟ್ ಇಲ್ಲಿ ಸ್ವಲ್ಪ ಮಿಸ್ಟೇಕಾಗಿ ನನಗೆ ಏನಾದರೂ ಹತ್ತಿರ ನಾನೇ ಇಲ್ಲಿ ನಾನು ಸೋತು ಬಿಡ್ತಾ ಇದ್ದೀನಿ. ಓಕೆ, ನಾನು ಸೋತಿದೆ ಇವರ ಹಿಂದೆ. ಓಕೆ, ಯಾರು ಒಮ್ಮೆ ವಿನ್ ಆಗಬೇಕಂತ.
ಓಕೆ, ನಾವು ಮತ್ತೆ ಇಲ್ಲಿ ಅಪ್ಗ್ರೇಡ್ ಮಾಡುವಂಥ ಒಂದು ಐಟಮ್ ಏನೂ ಇಲ್ಲ. ಓಕೆ, ಏನಿದೆ ಅಂತ ಅಪ್ಡೇಟ್ ಆಗುವಂಥ ಐಟಮು ಅಂತ ನನಗೇನು ಸಿಗ್ತಾ ಇಲ್ಲ. ಓಕೆ, ಯಾರು ಏನು ಅಂತ ನನಗೆ ಸಿಗ್ತಾ ಇಲ್ಲ, ಏನು ಸಿಗ್ತಾ ಇಲ್ಲ, ಏನು ಸಿಗ್ತಾ ಇಲ್ಲ ಅಂತ ಅದು. ಓಕೆ, ನಾವು ಮೋಡಿಫೈ ಮಾಡಿಬಿಟ್ಟಿದ್ದೀವಿ ಮೊದಲೇ, ಎಲ್ಲನೂ ನಮಗೆ ಗೊತ್ತಿದ್ದಿಲ್ಲ. ಅವು ಮೂರು ಮೂರು ಇದ್ದರೆ ಕೂಡಿಸ್ಬೇಕಂತೇಳಿ ಬೇರೆ ಬೇರೆ ಥರ ಹಾಕಿ ಡಬ್ಕ ಮಾಡ್ಕೊಂಬಿಟ್ಟಿವಿ ನಾವು ಗಾಡಿನ. ಅಪ್ಗ್ರೇಡ್ ಮಾಡಬೇಕಂದ್ರೆ game ಆಡ್ತಾ ಹೋಗ್ಬೇಕು, ತಾನೇ ಅಪ್ಗ್ರೇಡ್ ಆಗತ್ತೆ game. ಓದ್ತೇರಿ ಗಾಡಿ ನಮ್ಮ ಮ್ಯಾಗೆ ಹತ್ತಿಸ್ಬಿಟ್ಟೆವ. ಓಕೆ, ಮತ್ತೆ ನಾವು ಸೋತಿದ್ದೀವಿ. ಹೋಗ್ತೇರಿ ಲೇಟರ್. ಓಕೆ, ಇಲ್ಲಿ ನಮಗೆ ಏನೋ ಸಿಕ್ಕಿದೆ, ಅದನ್ನು ನಾವು ನೋಡೋಕೆ ಹೋಗ್ತಾ ಇದ್ವಿ. ನಮ್ಮ ಚಾಲೆಂಜ್ ಇಲ್ಲಿ ಕಂಪ್ಲೀಟ್ ಆಗಿದೆ. ಓಕೆ, ಇಲ್ಲಿ ಕಂಪ್ಲೀಟ್ ಆಗಿದೆ ಡೋಗಿದು. ಇಲ್ಲಿ ನಾವು ಬರೋಂಥ ಒಂದು ಐಟಮ್ ನಾವು ನೋಡಬೇಕಾದ್ರೆ ಒಂದು ಬೆಂಕಿ ಮತ್ತು ಒಂದು ಬಾಂಬು. ಓದ್ತೇರಿ, ತಡಿ ತಡಿ ತಡಿ. ಇಲ್ಲಿ ಒಂದು ಬೆಂಕಿ ನಮಗೆ ಸಿಕ್ಕಿದೆ. ಆ ಬೆಂಕಿ ನಾವು ಎಲ್ಲಿಡಬೇಕು? ಜಾಗನೇ ಇಲ್ಲ. ಜಾಗ ಮಾಡ್ಕೊಳ್ಳೋಣಂತೆ, ಏನು ಮಾಡೋಕ್ಕೆ ಬರೋದಿಲ್ಲ, ಅನಿವಾರ್ಯ ಮಾಡ್ಕೊಳ್ಳೋಣ ಜಾಗ. ಮತ್ತು ಇಲ್ಲಿ ಒಂದು ಸೂಟ್ ಔಟ್ ಇದೆ, ಅದು ಸೂಟ್ ಔಟು ಕೂಡ ಇಡೋಣಂತೆ. ನಮ್ಮನ್ನೇ ನಮಗೆ ಹೊಡೆದು ಬಿಡುತ್ತೆ ಅದು ಸೂಟ್ ಔಟ್. ಏನು ಮಾಡಬೇಕಪ್ಪ, ಬೇಡ. ಓಕೆ, ಇದನ್ನು ಕೂಡ ನಾವು ಇಡೋಕ್ಕೆ ಬರುತ್ತೋ ಇಲ್ಲೋ ನೋಡ್ತಾ ಇದ್ದೀವಿ, ನೋಡೋಣ. ಬರುತ್ತೆ ಇಡೋಕ್ಕೆ. ಇದರ ಹಿಂದೆ ಇದು ಇಡತ್ತಾರೆ, ಬರೋದಿಲ್ಲ. ಯಾವುದಾದ್ರು ಒಂದು ಇಡೋಣ ಆಗತ್ತಿದೆ. ಓಕೆ, ಇದು ನಾವು ಇಲ್ಲಿಡೋಣ, ಮತ್ತು ಇಲ್ಲಿದೆ ಅದೊಂದು, ಇದು ಇಲ್ಲಿಡೋಣಂತೆ. ಓಕೆ, ಯಾರು ಏನಾದರೂ ಮಾಡಬೇಕು, ಮಾಡಿಫೈ ಮಾಡಬೇಕು. ಏ ನೋಡಿ, ಇವಾಗ ನಾವು ಫ್ರೈಸ್ ಅಂತ ಹೋಗಿ ನೋಡಿ, ಇಲ್ಲಿ ನಮಗೆ ಇಲ್ಲಿ ಯಾರಿದೆಯಲ್ಲ, ಇದು ಮೂರಾದ್ಮೇಲೆ ಮಾಡಬೇಕು. ನಾನು ನಿಮ್ಗೆ ತೋರಿಸ್ತಾ ಇದ್ದೀನಿ ಅಷ್ಟೇ ಹೆಂಗೆ ಮಾಡ್ಬೇಕಂತೇಳಿ. ಇದನ್ನು ಮತ್ತು ಇದನ್ನು ಇಲ್ಲಿ ಮೂರಾದ್ರೆ ಅಷ್ಟೇ ಇದು ಮಾಡಿಲ್ಲ, ನಾನು ಮಾಡೋಕ್ಕೆ ಹೋಗ್ಬೇಡ್ರಿ. ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಏನಪ್ಪ ಅಂದರೆ ಇದು ಗೋ ಮಾಡಿಬಿಟ್ರೆ ನಮಗೆ ಒಂದು ಅಪ್ಡೇಟ್ ಆಗಿದೆ, ಕ್ರಿಯೇಟ್ ಆದು ಇದು ಒಂದು ನಮಗೆ ವೆಹಿಕಲ್ ಒಂದು ಅಪ್ಡೇಟ್ ಮಾಡೋದಕ್ಕೆ ಸಿಕ್ತು. ಇದನ್ನು ನಾವು ಇಡೋಣ ಇವಾಗ ಮುಂದೆ. ಭರ್ಜರಿಯಾಗಿದೆ, ಇವಾಗ ಹೋಗೋಣ ಮುಂದೆ ಅಟ್ಯಾಕ್ ಮಾಡೋದಕ್ಕೆ ಬನ್ನಿ. ಈ ಥರ ನಾವು ಬೇರೆ ಬೇರೆ ಥರ ಒಂದು ಅಪ್ಡೇಟ್ ಮಾಡಿ ಮತ್ತು ನಾವು ತೊಗೊಂಬರ್ಬೋದು. ಓಕೆ, ನಮ್ಮದು ಬಾಂಬ್ ಇದೆ, ಅವ್ರದ್ದು ಬಾಂಬ್ ಇದೆ. ಓದ್ತೀರಿ ನೋಡ್ತಾ ಇದ್ರಲ್ಲ, ಓದ್ತೀರಿ ನೋಡ್ತಾ ಇದ್ರ, ಎಲ್ಲ ಫಿನಿಶ್ ಮಾಡಿಬಿಟ್ಟಿವಿ ನಾವು. ಓಕೆ, ನಮ್ಮದು ಕೂಡ ಬಡಿತಾ ಇದ್ದೀವಿ. ಅಲ್ಲೇ ನಾವು ಸಾಯ್ತೀವಿ, ನಾವು ಸಾಯ್ತೀವಿ, ಸಾವ ಸಾಯ್ತೀವಿ. ಅಪ್ಪ ಹಾಕಿ ಹಾಕಿ ಇನ್ನೂ ಬಾಂಬ್ ಕೊಡು. ಓ, ಕೆಳಗಿಂದ ಬಾಂಬ್ ಕೊಡ್ತಾ ಇದ್ದಾನೆ ಇವನು. ಓ ಶಟ್, ಇನ್ನೊಂದು ಸ್ವಲ್ಪ ಕೆಳಗಿಂದ ಬಾಂಬ್ ಹಾಕ್ತಿದ್ದೀವಿ. ಓ ಶಟ್, ನಾವು ಮತ್ತೆ ಕೂಡ ಔಟ್ ಆದ್ವಿ. ಓಕೆ, ಇಲ್ಲಿ ಮತ್ತೆ ನಮಗೆ ಸಿಗುವಂಥ ಒಂದು ಗಿಫ್ಟ್ಸು ನಾವು ಓಪನ್ ಮಾಡ್ತಾ ಇದ್ದೀವಿ. ಇಷ್ಟೆಲ್ಲ ನಮಗೆ ಗಿಫ್ಟ್ಸು ಸಿಕ್ಕಿದಾವೆ. ಇವು ಏನಂತ ಡಿಫ್ರೆಂಟಾಗಿ ಬಂದಾವೆ ನೋಡೋಣ, ಮೋಡಿಫೈ ಮಾಡೋಣ ನಮ್ಮ ಗಾಡಿ. ಬನ್ನಿ ಹಾಗಾದರೆ. ಆಹಾ, ಇಲ್ಲಿ ವೆಹಿಕಲ್ ಸಿಕ್ಕರಪ್ಪ ಅಂದ್ ಭಾಳ ಒಳ್ಳೆ ಕಾರ್ಯಕ್ರಮ ಆಗ್ತಿತ್ತು. ಇದನ್ನು ನಾವು ಇಲ್ಲಿ ಇಟ್ಟು ಕ್ಯಾಸ ಮತ್ತೆ ಓಕೆ, ಇದನ್ನು ನಾವು ಮತ್ತೆ ಎಲ್ಲಿಡಬೇಕು ಎಲ್ಲಿಡಬೇಕು ಇಲ್ಲಿಡ್ತೀನಿ, ಇಲ್ಲಿಟ್ಟು ಬರ್ತೀನಿ ತಡಿ. ಇಲ್ಲಿಟ್ಟು ಇದನ್ನು ಇಲ್ಲಿಟ್ಟು, ಓ ಶಟ್, ಎಲ್ಲಿಡಬೇಕಪ್ಪ? ಇದು ಮೇಲೆ ಇಡೋಣ, ಇದು ಮೇಲೆ ಇಟ್ಟು ಒಂದೇ ವೆಹಿಕಲ್ನಿಂದ ನಾವು ಹೇಗೆ ನಾವು ಗೇಮನ್ನು ವಿನ್ ಮಾಡ್ತಾ ಇದ್ದೀವಿ ಅಂತ ನೀವು ನೋಡ್ಬೋದು. ಅಮೇಜಿಂಗ್ ಐತಿ. ಓಕೆ, ಇದು ಆದಮೇಲೆ ನಾವು ಇದನ್ನು ಇಲ್ಲಿಡೋಣ. ಮತ್ತೇನಾದರೂ ಬಾಕ್ಸಿಗೆ ಸಿದಾವೆ, ಗಾಳಿ ಸಿಗವಲ್ದಲ್ಲ, ಮಾಡಿಫೈ ಮಾಡಿಬಿಡ್ತೀನಿ ಏನಾರ ಅಲ್ಲೇ ತಡೆ. ಗಾಳಿ ಸಿಕ್ಕರೆ ಅಂದ್ರೆ ಏನಪ್ಪ, ಗಾಳಿನೇ ಸಿಗ್ತಾ ಇಲ್ಲ ನನಗೆ. ಮತ್ತೆ ಕೂಡ ಅದಕ್ಕೆ ಕೊಟ್ರಲ್ಲೋ ಮಾರಿ, ವೇಸ್ಟ್ ಆಯ್ತು ನೋಡಿ. ಅದಕ್ಕೆ ಹೇಳ್ತಾ ಇದ್ರು ಇವು ಮೂರಾದ ಮೇಲೆ ಏನಿದೆ ಆವಾಗ ಜೋಡಿಸಿ, ಇಲ್ಲಾಂದರೆ game ಅಷ್ಟನ್ನು ಚೆನ್ನಾಗಿ ಆಗೋದಿಲ್ಲ. ಅರೇ ಯಾರ್, ನನಗೊಂದು ಇದು ಬೇಕಾಗಿದೆ, ಅದಕ್ಕೆ ಸಿಗೋವಲ್ಲ ನನಗೆ. ಇದು ತೊಗೊಂಡು ಏನು ಮಾಡಲಿ ನಾನು? ಬಾಂಬು ಬಾಂಬು ಬ್ಯಾಡ ನನಗೆ. ಶಟ್ ವೇಸ್ಟ್ ಮಾಡ್ಕೊಂಡು ಹಿಂಗತ್ತೆ ಮಾಡಕ್ಕೆ ಹೋಗ್ಬಾರ್ದು ಕರೆ ಹೇಳ್ಬೇಕಂದ್ರೆ. ಅವಾಗ ಇವಾಗ ಇವು ಏನದ ನೋಡಿ, ಒಂದು ಐಟಮ್ ಮೂರಾದ ಮೇಲೆ ಅವಾಗ ಹೋಗಿ ಮೂರು ಮಾಡಿಫೈ ಮಾಡಿರಿ, ಕನ್ಫ್ಯೂಷನ್ ಮಾಡಬಾರ್ದು ಒಟ್ಟು. ನನಗೆ ಗೊತ್ತಿದ್ದೆಲ್ಲ ನಾನು ಹಾಗೆ ಮಾಡಿಬಿಟ್ಟೆ. ಇಲ್ಲಿ ಏನಿದೆಪ್ಪ, ನಡೀರಿ ಪ್ಲೇ ಅಟ್ಯಾಕ್ ಮಾಡೋಣ. ಓಕೆ, ನಾವು ಅಟ್ಯಾಕ್ ಮಾಡೋದಕ್ಕೆ ಬಂದೀವಿ. ಮತ್ತು ಹೊಸ ಹೊಸ ವಸ್ತುನ ತೊಗೊಂಡು ಬಂದಿದ್ದೀವಿ. ಏನಪ್ಪ ಅಂತ ನನ್ನ ಗಾಡಿನ ಬಿದ್ದುಬಿಡ್ತು ನೋಡಿ ನಮ್ಮದು. ಏನು ಮಾಡ್ಬೇಕನ್ನೋ ಗೊತ್ತಾಗೋದು. ಹೋತು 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 ಹೋತು, ಕ್ಲಾಸ್ ಕೇಳ್ಕ ತಮ್ಮ ನಾಟಕ ಬಂತು. ಓಕೆ ಯಾರ್, ಹಿಂಗೆ ನಮ್ಮೆ ಆಡೋಣ ಅಂತೇಳಿ ನಾವು ಬಂದಿದ್ದೀವಲ್ಲ, ನೋಡೋಣ ತಡಿ. ಏನಾದರೂ ಗಾಳಿ ಗಿಳಿ ಸಿಕ್ಕರೆ, ಓ ಗಾಳಿ ಸಿಕ್ತು. ಇವಾಗ ಮತ್ತೆ ಕೂಡ ನಾವು ಮಾಡಿಫೈ ಮಾಡೋಣ. ಇವಾಗ ನಮ್ಮ ಗಾಳಿ ಬೀಳೋದಿಲ್ಲ. ಓಕೆ ಯಾರ್, ಇವಾಗ ನೋಡೋಣ ಎಷ್ಟು ಮಜಬೂತಾಗಿದೆ ನಮ್ಮ ಗಾಡಿ. ಹೋಗ್ತಾ ಇದೀವಿ ಮುಂದೆ, ಬನ್ನಿ. ಕ್ರೋಮ್ ನಾವೇ ಬಿನ್ನು. ಅಯ್ಯಯ್ಯೋ, ಮತ್ತೆ ಹಿಂದೋತಲ್ಲೋ ಗಾಡಿ. ಅತ್ತೇರಿ, ಮತ್ತೆ ಸೋತಿದ್ವಿ ನಾವು. ಬ್ಲಾಸ್ಟ್ ಆತೋ ಮಾರ ಇದು, ಕೂತೀರಿ ನಾವ ಸತ್ತೀವಿ ನಮ್ಮ ಬಾಂಬಿಂದ. ತಡಿ, ಇನ್ನೊಮ್ಮೆ ಮಾಡಿಫೈ ಮಾಡ್ತೀನಿ ನಾನು ಗಾಡಿನ. ನಾವು ಮತ್ತೆ ಇಲ್ಲಿ ಏನೋ ನಮಗೆ ಸಿಕ್ಕಿದೆ, ಅದನ್ನು ನಾವು ಪ್ಲೇ ಮಾಡೋಕ್ಕೆ ಹೋಗ್ತಾ ಇದ್ದೀವಿ. ಬನ್ನಿ. ಓ ಬ ಇವ ಸಿಕ್ಕ ಸೈನಿಕ ತೊಗೊಂಡು ಏನು ಮಾಡಬೇಕು? ನನಗೆ ಬೇಕಾಗಿರೋಂಥ ಒಂದು ಗಾಳಿ, ಗಾಳಿ ಬೇಕಾ, ಗಾಳಿ, ಗಾಳಿಯಿಂದ ನಾವು ಅರೆ ಇವರೇ ಸಿಗ್ತಾರಪ್ಪ. ಬರೇ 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 ಗಾಳಿನ ಮಾಡಿಫೈ ಮಾಡೋದು ಬಿಟ್ಟು ನಾನು ಏನು ಮಾಡಿಬಿಟ್ಟೆ? ತೂ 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 ತೂ, ಕ್ಯಾನ್ಸಲ್ ಹೊಡಿ, ಕ್ಯಾನ್ಸಲ್ ಹೊಡಿ, ಕ್ಯಾನ್ಸಲ್ ಹೊಡಿ. ತಡಿ ತಡಿ, ಗಾಡಿನ ಮೊದಲು ಮಾಡಿಫೈ ಮಾಡು. ಗಾಡಿ ಉಳ್ತಾ ಇದೆ. ಓಕೆ, ಇದನ್ನು ನಾವು ತೆಗಿತೀವಿ, ಮತ್ತು ಇದನ್ನು ಕೂಡ ತೆಗಿತೀವಿ. ಇದನ್ನು ತೊಗೊಂಡು ಬಂದು ಇಲ್ಲಿ ಇಡ್ತಾ ಇದ್ದೀವಿ. ಇದನ್ನು ನಾನು ಮತ್ತೆ ಇಲ್ಲಿ ಇಡ್ತಾ ಇದ್ದೀನಿ, ಮತ್ತೆ ಇದು ಕೂಡ ಇಲ್ಲಿ ಇಡ್ತಾ ಇದ್ದೀನಿ. ಇದನ್ನು ನಾವು ಇಲ್ಲಿಟ್ಟು ಗಾಡಿನ ಮಾಡಿಫೈ ಮಾಡಿದ್ವಿ ಆಲ್ರೆಡಿ. ಇವಾಗ ಹೋಗೋಣ ಅಂತೇಳಿ ವಿಚಾರ ಮಾಡ್ತಾ ಇದ್ದೀನಲ್ಲ, ಓ ಬಿಡೋಣ ಅಂತೇಳಿ ವಿಚಾರ ಮಾಡ್ತಾ ಇದ್ದೀನಿ. ನಾವು ಬನ್ನಿ ಹಾಗಾದರೆ. ಇದು ಯಾಕೆ ಉಲ್ಟಾ ಆಯಿತು? ಓಕೆ, ಇಲ್ಲಿ ಏನು ಇಡಬೇಕು? ಗನ್ ಗಿನ್ ಇದ್ರೂ ಕೂಡ ಬರ್ತೈತಿ, ಬೇಡ ಗನ್ ಬೇಡ ನನಗೆ. ಬಾಂಬು ಕೂಡ ಬೇಡ. ಬಾಂಬ್ ಇಲ್ಲಿ ಇಡ್ತಾನೆ, ಬಾಂಬ್ ಇಲ್ಲಿಟ್ಟು ಇದನ್ನು ಕೂಡ ಇಲ್ಲಿಡೋಣ. ಮತ್ತು ಇದು ಬೇಡ, ಇದು ಇಲ್ಲಿಡೋಣ, ಇದು ಇಲ್ಲಿಡೋಣ, ಇದು ಇಲ್ಲಿಡೋಣ, ಇದು ಇಲ್ಲಿಡೋಣ. ಮತ್ತು ಒಂದು ಬೆಂಕಿ ಕೂಡ ಮೇಲುಗಡೆ ಇಡೋಣ. ಬನ್ನಿ ಹಾಗಾದರೆ ಹೋಗ್ತಾ ಇದ್ದೀವಿ ನಾವು ಅಟ್ಯಾಕ್ ಮಾಡೋದಕ್ಕೆ. ಬನ್ನಿ. ವಾವ್, ಅಮೇಜಿಂಗ್ ಅನಿಸ್ತಾ ಇದೆ ಇವಾಗ. ಬನ್ನಿ ಇವಾಗ ನೋಡೋಣ ಹೆಂಗೈತೆ ಅನ್ನೋದು. ಇಲ್ಲೇನೋ ಪ್ಲೇ ಆಗ್ತಾಯಿದೆ ನೋಡಿ ತಡಿ. ಬರೀ ಇಂಥವ ಸಿಗ್ತಾವಲ್ಲ ಮಾರೇ. ಇವು ಮೂರು ಮೂರು ಸಿಕ್ಕರೆ ಅಷ್ಟೇ ನಾವು ಮಾಡಿಫೈ ಮಾಡೋಣ ಅಂತ. ಅಲ್ಲಿವರೆಗೂ ನಾವು ಮಾಡೋದೇ ಬೇಡ. ಈಗ ನೋಡಿ, ಅಯ್ಯೋಯ್ಯೋ, ಅಯ್ಯಯ್ಯೋ ಅಯ್ಯಯ್ಯೋ, ನಮ್ಮ ಬಾಂಬ್ ನಮಗೆ ಬಿದ್ದು ಅವನು ಆಯಣ ತಡಿ. ಹ್ಞೂ ಡಿಫೈ ಮಾಡೋಣ. ತಡಿ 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 ತಡಿ, ಏನೋ ಮಾಡೋಕ್ಕೂ ಏನೋ ಮಾಡಿಬಿಡ್ತೀವಿ ನಾವು. ಇದನ್ನು ನಾವು ತೆಗಿತೀವಿ ಹೊರಗಡೆ, ಇದನ್ನು ಕೂಡ ತೆಗೆದುಬಿಡೋಣ. ಇವಾಗ ಹೋಗೋಣ ಬನ್ನಿ. ಏನಾದರೂ ಬಾಂಬ್ ಗಿಂಬ್ ಹೊಡೆಯೋದು ಗಿಡೋದಾಯ್ತು ಅಂತ ಇದೇನೋ ನನಗೆ ಸಿಗ್ತಾ ಇಲ್ಲ. ಪ್ಲೇ the game. ಇವಾಗ ನೋಡೋಣ ಅಟ್ಯಾಕ್ ಆಗುತ್ತೋ ಇಲ್ಲ ಗೊತ್ತಿಲ್ಲ. ಅದೇ ಹಿಂದೆ ಹೋಗ್ತಾ ಇದೆ ಬರೀ ಗಾಡಿ ನಂದು. ಓದ್ತೀರಿ ಡೈರೆಕ್ಟ್ ಮೇಲಿಂದ ಬಾಸ್ ಬ್ಲಾಸ್ಟ್ ಮಾಡಿದೆ. ಇವಾಗ ನಾನು ವಿನ್ ಆಗ್ತಾ ಇದ್ದೀನಿ ನೋಡಿ. ಓದ್ತೀರಿ, ನಂದಕ್ಕೆ ನನಗೆ ಅಟ್ಯಾಕ್ ಮಾಡಾಕೋತೈತೋ ಮರೆ, ಏನಾಗತ್ತೋ ಗೊತ್ತಾಗೋವಲ್ದು. ಹೊಸ ನಾನು ಸಾಯ್ತೀನೋ ಮರೆ. ಇಲ್ಲಿ ಹಿಂದೆ ಬಾ ಗಾಡಿ, ನಂದು ವೆಹಿಕಲ್ ಪೂರ ಡ್ಯಾಮೇಜ್ ಆಗ್ಬಿಡತ್ತಪ್ಪ ಅಪ್ಪ. ಹತ್ತೇರಿ ನೋಡಿಲ್ಲ, ಸಿಕ್ಕಾಕೊಂಬಿಟ್ಟು ನಾವು. ಈಗ ಇನ್ನೊಂದು ಮೂವತ್ತು ನಿಮಿಷ ಮೂವತ್ತು ನಿಮಿಷದಾಗ ಒಂದು ಇದು ಬಂದರೆ ನಮಗೆ ಅಟ್ಯಾಕ್ ಮಾಡ್ತಾಯಿದೆ. ನಾನು ಸಿಕ್ಕಾಕೊಂಡೆ ಮತ್ತೆ. ಹತ್ತೇರಿ ಹೊತ್ತೇರಿ ಒತ್ತೇರಿ, ಸತ್ಯ ನಾನು ಸತ್ಯ ನಾನು ಸತ್ಯ ನಾನು ಸತ್ಯ ನಾನು ಸತ್ಯ ನಡಿ ಎತ್ತಗಡೆ. ಓತೀರಿ, ಓ ಶ್ಯಾಟ್, ಮತ್ತೆ ಕೂಡ ಸತ್ಯ. ಇವೆಲ್ಲ ಏನಿದೆ ನಾವು ಗಾಡಿನ ದೊಡ್ಡ ಮಾಡಬೇಕು. game ಆಡಿ ಆಡಿ ಕ್ಯಾಸ್ ನಮ್ಮ ಒಂದು ಬಂದಿರೋಂಥ ಒಂದು ಗಿಫ್ಟ್ ತೊಗೊಂಡು ನಾವು ವೆಹಿಕಲ್ನ ಮಾಡ್ಬೋದು. ನಾನು ನನಗೆ ಗೊತ್ತಾಗಿದ್ದಿಲ್ಲ, ಅದಕ್ಕೆ ನಾನು ಎಲ್ಲನೂ ಗಾಡಿ ಮಾರಿ ಕ್ಯಾಸ್ ಎಲ್ಲನೂ ಮೋಡಿಫೈ ಮಾಡಿ ಬದಲಿ ಬದಲಿ ಥರ ಒಂದು ತೊಗೊಂಡ್ಬಿಟ್ಟಿದ್ದೀನಿ. ಅದಕ್ಕೆ ಸ್ವಲ್ಪ ಕಷ್ಟ ಆಗ್ತಾಯಿದೆ. ಬನ್ನಾಗಾದರೆ ಸೆಕೆಂಡ್ ಗೇಮ್ನಲ್ಲಿ ಸಿಗೋಣ. ಇದೇ ಥರ ಒಂದು ಅಮೇಜಿಂಗ್ ಪಿಕ್ಚರ್ಗೆ ಮತ್ತೆ ನೋಡೋಣ, ಎಂಟ್ರಿ ಆಗೋಣ ಅಂತೆ. ಬನ್ನಾಗಾದರೆ ಇದಕ್ಕಾಗಿ ನೀವು ಮಾಡಬೇಕಾಗಿರೋಂಥ ಒಂದು ಸಬ್ಸ್ಕ್ರೈಬ್.